ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ.
ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Centre, ಅಶೋಕವನ, ಗೋಕರ್ಣ.
ಇವತ್ತು ನಾವು ಒಂದು ಅತ್ಯಮೂಲ್ಯವಾದಂತಹ ಮಾಹಿತಿಯೊಂದಿಗೆ ನಿಮ್ಮೆದುರು ಬಂದಿದ್ದೇವೆ. ಇದೇ ನಮ್ಮ ಬ್ರಹ್ಮರ್ಷಿ ದೈವರಾತರ ಒಂದು ಜೀವನದ ಕಥಾಮಾಲಿಕೆ.
ಹೌದು, ತುಂಬಾ ವರ್ಷದಿಂದ ಅಂದ್ಕೊಳ್ತಾ ಇದ್ವಿ ಇದನ್ನು ಮಾಡಬೇಕು ಅಂತ. ಅದು ಇವತ್ತಿನ ದಿವಸ ಕೂಡಿ ಬಂದಿದೆ. ಇವತ್ತಿನ ನವರಾತ್ರಿಯಿಂದ ಅತ್ಯಂತ ಶುಭ ದಿನದಿಂದ ಪ್ರಾರಂಭ ಮಾಡಬೇಕು ಅಂತ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಯಾಕೆ ಅಂತಂದ್ರೆ ಬ್ರಹ್ಮರ್ಷಿ ದೈವರಾತ್ರಿಗೆ ಮಂತ್ರ ದರ್ಶನ ಆಗಿದ್ದು ಕೂಡ ಈ ಒಂದು ಶರನ್ನವರಾತ್ರಿಯ ಸಮಯಕ್ಕೆ. ಆದ್ರಿಂದ ನಾವು ಇವತ್ತಿನ ದಿನ ಅತ್ಯಂತ ಸೂಕ್ತ ಅಂತ ಅಂದ್ಕೊಂಡು ಈ ಒಂದು ಬ್ರಹ್ಮರ್ಷಿ ದೈವರಾತರ ಜೀವನ ಆಧಾರಿತ ಕಥಾಮಾಲಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ.
ಇದೇ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಸಮಸ್ತ ವೀಕ್ಷಕ ಬಂಧುಗಳಿಗೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು Sasya Sanjeevini ವತಿಯಿಂದ ನಾವು ಕೋರ್ತಾ ಇದ್ದೇವೆ.
ನಿಮಗೆಲ್ಲರಿಗೂ ಗೊತ್ತೇ ಇರೋ ಹಾಗೆ ಬ್ರಹ್ಮರ್ಷಿ ದೈವರಾತರು ಮಂತ್ರ ದ್ರಷ್ಟಾರರು. ವೇದ ಮಂತ್ರಗಳು ಅಪೌರುಷೇಯ ಅಂತ ಹೇಳ್ತಾರೆ. ಇದು ಯಾವುದೇ ಒಬ್ರು ಪುರುಷರು ಬರೆದಿದ್ದಲ್ಲ, ಇದು ಅವರ ಬಾಯಲ್ಲಿ ಬರುವಂತಹದ್ದು. ಇವೆಲ್ಲ ವೇದ ಮಂತ್ರಗಳು ಋಗ್ವೇದ ಇರ್ಬೋದು, ಯಜುರ್ವೇದ ಇರ್ಬೋದು, ಸಾಮವೇದ ಇರ್ಬೋದು, ಅಥರ್ವಣ ವೇದ ಇರ್ಬೋದು, ಇವೆಲ್ಲವೂ ಕೂಡ ಅಪೌರುಷೇಯ ಅಂತ ಹೇಳ್ತಾರೆ. ಬ್ರಹ್ಮರ್ಷಿ ದೈವರಾತ್ರಿ ಕೂಡ ಇಂಥ ಒಂದು ಮಂತ್ರದರ್ಶನ ಆಗಿದೆ. ಈ ಒಂದು ಈಗಿನ ಕಾಲದಲ್ಲೂ ಕೂಡ ಇಂಥ ಮಂತ್ರದರ್ಶನ ಸಾಧ್ಯ ಇದೆ ಹೇಳುವಂಥದ್ದನ್ನು ಅವರು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ ಅವರು.
ಖಂಡಿತ. ಮತ್ತೆ ಅವರು ಎಂತಹ ಮಹಾನ್ ಪುರುಷರು ಅನ್ನೋದ್ರ ಬಗ್ಗೆ ಕೇವಲ ನಾವಷ್ಟೇ ಅಲ್ಲ, ನಮ್ಮ ಈ ಒಂದು ನಾಡಿನ ಎಂತಹ ಹಿರಿಯ ವ್ಯಕ್ತಿಗಳು ಹಾಗೂ ಮಹಾನ್ ಪುರುಷರು ಕೂಡ ಅವರ ಬಗ್ಗೆ ಹೇಳಿರುವಂತಹ ಮಾತುಗಳನ್ನ ನಾವು ಈ ಒಂದು ಛಂದೋದರ್ಶನ ಆವಿರ್ಭಾವದಲ್ಲಿ ನೋಡ್ಬೋದು.
ನೀವು ಒಂದು ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಭಾರತದ ಪ್ರಪ್ರಥಮ ರಾಷ್ಟ್ರಪತಿಗಳು ಬಾಬು ರಾಜೇಂದ್ರ ಪ್ರಸಾದ್ ಅವರು ಗೋಕರ್ಣಕ್ಕೆ ಬರ್ತಾರೆ. ಬ್ರಹ್ಮರ್ಷಿ ದೈವರಾತ್ರನ್ನ ಅವರು ನನ್ನ ಗುರುಗಳಂತ ಸ್ವೀಕಾರ ಮಾಡ್ತಾರೆ. ಆವಾಗ ನೀವು ಅನ್ಕೋಬಹುದು ಬ್ರಹ್ಮರ್ಷಿ ದೈವರಾತ್ರ ಆ ಒಂದು ಮೇಧಾಶಕ್ತಿ ಹೇಗಿತ್ತು ಹೇಳುವಂಥದ್ದನ್ನ ನೀವು ಊಹೆ ಮಾಡ್ಕೊಳ್ಬಹುದು. ಅದೇ ರೀತಿ ತುಂಬಾ ಜನ ಬ್ರಹ್ಮರ್ಷಿ ದೈವರಾತ್ರನ್ನ ಫಾಲೋ ಮಾಡ್ತಾರೆ. ಫಾಲೋ ಮಾಡಿ ಅವರು ಹೇಳಿದ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಬರ್ತಾರೆ.
ಇವತ್ತಿಗೂ ದೇಶ ವಿದೇಶಗಳಲ್ಲಿ ಬ್ರಹ್ಮರ್ಷಿ ದೈವರಾತರ ಒಂದು ವಚನಗಳನ್ನು ಪಾಲಿಸುವಂತಹ ಭಕ್ತರು ಹಾಗೂ ಅವರ ಒಂದು ಸ್ವತಃ ದರ್ಶನವನ್ನು ಪಡೆದಂತಹ ಹಿರಿಯ ವ್ಯಕ್ತಿಗಳು ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗೂ ಬೇರೆ ಬೇರೆ ದೇಶಗಳಿಂದ ಅವರು ನಮ್ಮನ್ನು ಸಂಪರ್ಕ ಮಾಡಿ ನಮಗೆ ಆಶೀರ್ವಾದವನ್ನು ನೀಡಿದಾಗ ಅದು ನಮಗೆ ಅತೀವವಾದ ಸಂತೋಷವನ್ನು ಕೊಟ್ಟಿದೆ. ಅವಾಗ ನಮ್ಗನ್ನಿಸ್ತು, ಇಂತಹ ಮಹಾನ್ ವ್ಯಕ್ತಿಯ ಕುಟುಂಬದವರಾಗಿದ್ದ ನಾವುಗಳು ಅವರ ಬಗ್ಗೆ ಇನ್ನಷ್ಟು ನಾವು ಅರಿತುಕೊಳ್ಬೇಕು. ಅಷ್ಟೇ ಅಲ್ಲದೆ ಈ ಜಗತ್ತಿಗೆ ಮರೆತು ಹೋದ ದೈವರಾತ್ರನ್ನ ಪುನಃ ನೆನಪಿಸುವಂತಹ ಕಾರ್ಯ ನಾವು ಮಾಡಬೇಕು ಅಂತ ನಮ್ಗನ್ನಿಸ್ತು. ಹಾಗಾಗಿ ಈ ಒಂದು ಪುಟ್ಟ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಕೆಲಸಗಳಿಗೆ ಸಹಾಯ, ಪ್ರೋತ್ಸಾಹ ಹಾಗೂ ಒಂದು ಸಹಕಾರವನ್ನು ನೀಡಿದಂತೆ ನೀವು ಈ ಒಂದು ಕಥಾಮಾಲಿಕೆಗೆ ಕೂಡ ನೀಡುತ್ತೀರಾ ಎನ್ನುವಂತಹ ಭರವಸೆ ನನಗೆ ಖಂಡಿತ ಇದೆ. ನಮ್ಮ ಪ್ರಪ್ರಥಮ ರಾಷ್ಟ್ರಪತಿಗಳಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ದೈವರಾತರ ಬಗ್ಗೆ ಹೀಗೆ ಹೇಳಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಶ್ರೀ ದೈವರಾತರ ಪರಿಚಯ ಆಕಸ್ಮಿಕವಾಗಿ ಆಗಿತ್ತು. ಆಗಲೇ ಅವರ ವಿದ್ವತ್ತು ಮತ್ತು ಯೋಗ ಸಾಧನೆಗಳ ಪರಿಚಯವೂ ಆಯಿತು. ಆ ಪ್ರಥಮ ಭೇಟಿಯಲ್ಲಿಯೇ ಅವರ ಅಗಾಧ ಸ್ಮರಣಶಕ್ತಿ ಹಾಗೂ ವೇದೋಪನಿಷತ್ತುಗಳ ಕುರಿತಾದ ಅವರ ಅಸಾಧಾರಣ ವಿದ್ವತ್ತು ನನ್ನನ್ನು ಚಕಿತಗೊಳಿಸಿತು. ಇಂತಹ ಅಸೀಮ ಆಧ್ಯಾತ್ಮಿಕ ಶ್ರದ್ಧಾಳುಗಳು ನಮ್ಮ ದೇಶಕ್ಕೆ ಅವಶ್ಯವಾಗಿ ಬೇಕು ಅಂತ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಹೇಳಿರುವಂಥದ್ದು. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಬ್ರಹ್ಮರ್ಷಿ ದೈವರಾತರ ಒಂದು ಕಥಾಮಾಲಿಕೆಯನ್ನ ನಾವು ಶುರು ಮಾಡುವ ಪೂರ್ವದಲ್ಲಿ ಯಾಕೆ ಅವರ ಕಥಾಮಾಲಿಕೆ ಇಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆ ಹಾಗೂ ಅವರ ಬಗ್ಗೆ ತಿಳಿದುಕೊಳ್ಳುವಂತಹ ಅಗತ್ಯ ಏನು ಅನ್ನೋದು ನಮ್ಮ ನಿಮ್ಮೆಲ್ಲರಿಗೆ ಅರಿವಾಗಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಮಾತುಗಳನ್ನ ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತಾ ಇರುವಂಥದ್ದು.
ನೋಡಿ, ಈಗೀಗಿನ ದಿನಗಳಲ್ಲಿ ಅಂತೂ ಇತ್ತೀಚಿನ ದಿನಗಳಲ್ಲಿ ಈ ಒಂದು ವೇದಗಳ ಬಗ್ಗೆ ಅಲ್ಲಿ ನಂಬಿಕೆ ತುಂಬಾ ಕಡಿಮೆ ಆಗ್ತಾ ಇದೆ. ಬ್ರಹ್ಮರ್ಷಿ ದೈವರಾತ್ರ ಅಂತ ವ್ಯಕ್ತಿಗಳು ಭೂಮಿ ಮೇಲೆ ಬಂದಾಗ ಮತ್ತಿಷ್ಟು ಆ ಒಂದು ಇದೆ, ಇದು ಒಂದು ಸತ್ಯ ಹೇಳುವಂತಹದ್ದು ಪ್ರತಿಪಾದನೆ ಆಗ್ತದೆ. ತುಂಬಾ ಜನ ಇವೆಲ್ಲ ಕತೆ ಇರಬೇಕು, ಸುಮ್ಮನೆ ಕಟ್ಟು ಕತೆಗಳಿರ್ಬೇಕು, ಇವುಗಳ ಬಗ್ಗೆ ತುಂಬಾ ಜನ ಹೇಳ್ಕೊಳ್ತಾ ಇರ್ತಾರೆ. ಆದ್ರೆ ಅದೆಲ್ಲ ಸುಳ್ಳು. ಇಂಥ ಒಂದು ಮಂತ್ರದರ್ಶನ ಆಗತ್ತೆ, ಇದು ಅಪೌರುಷೇಯ ಹೌದು ಹೇಳೋದಕ್ಕೆ 19ನೇ ಶತಮಾನದಲ್ಲಿ ಬ್ರಹ್ಮರ್ಷಿ ದೈವರಾತ್ರಿಗೆ ಆಗಿರುವಂತ ಮಂತ್ರದರ್ಶನನೇ ಕಾರಣ. ಇಷ್ಟೆಲ್ಲ ಆಗ್ಬೇಕು ಅಂತಂದ್ರೆ ಆ ಒಂದು ಕ್ಷೇತ್ರ ಮಹಿಮೆ ಕೂಡ ಬೇಕು. ಯಾಕಂದ್ರೆ ಬ್ರಹ್ಮರ್ಷಿ ದೈವರಾತರು ಗೋಕರ್ಣದಂತ ಒಂದು ಪುಣ್ಯ ಕ್ಷೇತ್ರದಲ್ಲಿ ಹುಟ್ಟಿರುವಂತಹದ್ದು. ತ್ರಿಸ್ಥಾಲಿ ಅಂತ ಹೇಳ್ತಾರೆ, ಕಾಶಿ, ರಾಮೇಶ್ವರ ಹಾಗೂ ಗೋಕರ್ಣ. ಗೋಕರ್ಣ ಹೇಳುವಂಥದ್ದು ತುಂಬಾ ಪುರಾಣ ಪ್ರಸಿದ್ಧ ಆಗಿರುವಂತಹದ್ದು. ಆ ಒಂದು ಆತ್ಮಲಿಂಗ ಇರುವಂತಹ ಒಂದು ಜಾಗ ಇದು. ಇಡೀ ವಿಶ್ವದಲ್ಲಿ ಆತ್ಮಲಿಂಗ ಅಂತ ಇದೆ ಅಂತಂದ್ರೆ ಅದು ಗೋಕರ್ಣದಲ್ಲಿ ಮಾತ್ರ. ಆ ಒಂದು ಪುಣ್ಯ ಭೂಮಿಯಲ್ಲಿ ಹುಟ್ಟಿರುವಂತ ಬ್ರಹ್ಮರ್ಷಿ ದೈವರಾತ್ರಿಗೆ ಮಂತ್ರ ದರ್ಶನ ಆಗತ್ತೆ. ಅವರಿಗೆ ಈ ಒಂದು ಆಧುನಿಕ ಯುಗದಲ್ಲಿ 19ನೇ ಶತಮಾನದಲ್ಲಿ ಮಂತ್ರದರ್ಶನ ಆಗಿರುವಂತಹದ್ದು ಅದರ ನಂತರ ಆಗಿರುವಂತಹದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನಾನು ನಿಮಗೆ ಸಂಚಿಕೆಯ ಮೂಲಕ ಹಂತ ಹಂತವಾಗಿ ನಿಮಗೆ ಕಥಾ ಸಂಕಲನ ಮೂಲಕ ನಾನು ನಿಮಗೆ ಇವೆಲ್ಲದ್ರ ಬಗ್ಗೆ ವಿವರಣೆಯನ್ನ ಇಲ್ಲಿ ಕೊಡ್ತಾ ಬರ್ತೇವೆ.
ಖಂಡಿತ. ಬ್ರಹ್ಮರ್ಷಿ ದೈವರಾತರ ಗುರುಗಳಾದಂತಹ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳವರು ದೈವರಾತರ ಬಗ್ಗೆ ಹೀಗೆ ಹೇಳ್ತಾರೆ. ಸಂಪ್ರತಿ 25 ವರ್ಷ ವಯಸ್ಸಿನಲ್ಲಿರುವ ಕುಮಾರ ದೈವರಾತನು ವಿಶೇಷವಾಗಿ ಸಂಸ್ಕೃತ ಭಾಷೆಯಲ್ಲಿ ಅಷ್ಟೊಂದು ಪರಿಣತನಲ್ಲವಾದರೂ ಬಾಲ್ಯದಿಂದಲೇ ತಪಸ್ಸು ಯೋಗಾದಿ ಸಾಧನೆಯಲ್ಲಿ ಸತತವಾಗಿ ನಿರತನಾಗಿದ್ದು ಛಂದೋದರ್ಶನವನ್ನ ಪಡೆದನು. ಈ ದೈವರಾತನು ತಪಸ್ವಿಯು, ಯೋಗಿಯು, ಆಧ್ಯಾತ್ಮ ತತ್ವವೇತ್ತನು, ವೇದ ಮಂತ್ರ ದೃಷ್ಟಾರನು ಆಗಿ ವಿದ್ಯೆ, ಸದಾಚಾರ, ವಿನಯಾದಿ ಸದ್ವೃತ್ತದಿಂದಲೂ ಪ್ರಾಚೀನ ಋಷಿಗಳು ಅಲಂಕರಿಸಿದ ಬ್ರಹ್ಮರ್ಷಿ ಪದವಿಯನ್ನ ಹೊಂದುವುದಕ್ಕೆ ಅರ್ಹನಾಗಿದ್ದಾನೆ. ಇದು ತುಂಬಾ ದೊಡ್ಡದಾದಂತಹ ಮಾತು. ಯಾಕಂದ್ರೆ ತನ್ನ ಶಿಷ್ಯ ತನಗಿಂತ ದೊಡ್ಡದಾದಂತಹ ಬ್ರಹ್ಮರ್ಷಿ ಪಟ್ಟವನ್ನ ಪಡೆದಾಗಲೂ ಕೂಡ ಯಾವುದೇ ಅಹಂಕಾರವಿಲ್ಲದೆ, ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ಮಾತ್ಸರ್ಯವಿಲ್ಲದೆ ತನ್ನ ಶಿಷ್ಯನ ಬಗ್ಗೆ ಇಷ್ಟೊಂದು ಹಾಡಿ ಹೊಗಳುವಂಥದ್ದು ಮಹಾನ್ ವ್ಯಕ್ತಿಗಳಾದಂತಹ ಕಾವ್ಯಕಂಠ ಗಣಪತಿ ಮುನಿಗಳಿಗೆ ಮಾತ್ರ ಸಾಧ್ಯ.
ಇದರಿಂದ ಗುರುಗಳ ಒಂದು ಆ ಬುದ್ಧಿ ಪ್ರಕಾಶನ ಆಗತ್ತೆ ಅಂತ. ಅಪ್ರದುಷ್ಟೇನ ಭಾವೇನ ಪ್ರಸನ್ನೇನ ಅಂತರಾತ್ಮ ಶಿಷ್ಯೇಣ ಸಮ್ಯಕ್ ಪೃಷ್ಟಸ್ಯ ಗುರು ಬುದ್ಧಿ ಪ್ರಕಾಶತೆ ಅಂತ ಹೇಳ್ತಾರೆ. ಇದು ಅವರ ಒಂದು ದೊಡ್ಡ ಗುಣವನ್ನ ಹೇಳ್ತದೆ. ಕಾವ್ಯಕಂಠ ಗಣಪತಿ ಮುನಿಗಳು ಅವರ ಒಂದು ವಿದ್ವತ್ನ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಅಗಾಧ ಮೇಧಾವಿಯವರು. ಸಹಸ್ರಾರು ವರ್ಷದ ಹಿಂದಿನ ಗ್ರಹಣಗಳನ್ನ, ಖಗೋಳಶಾಸ್ತ್ರಗಳನ್ನ ಕ್ಷಣ ಮಾತ್ರದಲ್ಲಿ ಹೇಳುವಂತಹ ಒಂದು ಅಗಾಧ ಮೇಧಾವಿಗಳು ಅವರು. ಅಷ್ಟಾವಧಾನಗಳನ್ನೆಲ್ಲ ಮಾಡ್ತಿದ್ರಂತೆ ಅವರು. ಒಂದ್ಸಲ ಓದಿದ್ರೆ ಅದನ್ನ ತಿರುಮುರುವಾಗಿ ಹೇಳ್ತಿದ್ರಂತೆ. ಅಂತಹ ಒಂದು ಮಹಾನ್ ಮೇಧಾವಿ. ಅವರ ಜೊತೆಗಿದ್ದಾಗ ಬ್ರಹ್ಮರ್ಷಿ ದೈವರಾತ್ರಿಗೆ ಮಂತ್ರ ದರ್ಶನ ಆಗತ್ತೆ. ಶಿಷ್ಯನಿಗೆ ಆಗಿರುವಂತ, ಬ್ರಹ್ಮರ್ಷಿ ದೈವರಾತ್ರಿಗೆ ಆಗಿರುವಂತ ಮಂತ್ರದರ್ಶನವನ್ನ ಸಾಕ್ಷಾತ್ ಅವರ ಪಕ್ಕದಲ್ಲೇ ಇರುವಂತ ಗುರುಗಳು ಕಾವ್ಯಕಂಠ ಗಣಪತಿ ಮುನಿಗಳು ಅದನ್ನ ಬರ್ಕೋತಾರೆ. ಅದನ್ನು ಬರ್ಕೊಂಡು ಅದಕ್ಕೆ ಗುರುಗಳೇ ಸ್ವತಃ ಅದಕ್ಕೆ ವಾಸಿಷ್ಠ ಅನ್ವಯ ಭಾಷ್ಯವನ್ನ ಬರೆಯುತ್ತಾರೆ.
ಭಾಷ್ಯವನ್ನ, ಎಂತಹ ಮಹತ್ತರವಾದಂತಹ ಒಂದು ಘಟನೆ.
ಅದ್ಭುತ ನೋಡಿ.
ಇವತ್ತಿಗೂ ಅದೊಂದು ರೋಮಾಂಚನಕಾರಿಯಾದಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು. ನಮ್ಮ ಕರುನಾಡಿನ ಹೆಮ್ಮೆಯ ವರಕವಿಯಾದಂತಹ ಡಾಕ್ಟರ್ the Ra ಬೇಂದ್ರೆಯವರು ಕೂಡ ಬ್ರಹ್ಮರ್ಷಿ ದೈವರಾತರಿಂದ ತುಂಬಾ ಪ್ರಭಾವಿತರಾಗಿದ್ರು. ಹಾಗೂ ದೈವರಾತರ ಒಂದು ಅಗಲುವಿಕೆಯ ವಿಷಯವನ್ನ ತಿಳಿದಾಗ ತುಂಬಾ ಬೇಸರದಲ್ಲಿ ತನ್ನ ಒಂದು ಭಾವನೆಗಳನ್ನ ಈ ರೀತಿಯ ಕವನದಲ್ಲಿ ಅವರು ಬರೀತಾರೆ. ದ ರಾ ಬೇಂದ್ರೆಯವರು ಸ್ವತಃ ದೈವರಾತರ ನಿರ್ವಾಣದ ಸುದ್ದಿಯನ್ನು ತಿಳಿದಾಗ ಬರೆದಂತಹ ಕೆಲವು ಸಾಲುಗಳು. ದತ್ತ ಭಕ್ತನ ಭಕ್ತ ದೈವರಾತ, ನಿನ್ನಾಸೆಗಿದೆ ಕೊನೆಯೇ ಓ ಯೋಗಿ ಓ ಮುಕ್ತ. ಯಾವ ಗ್ರಂಥಗಳ ಗಂಟು ಬಿಚ್ಚಲಿಲ್ಲ, ಯಾವ ಮೋಹದ ನಂಟು ನಿನ್ನ ಬಂಧಿಸಲಿಲ್ಲ, ತುಟಿಗಳಲ್ಲಿ ಸದಾ ವೇದಘೋಷ, ಕಣ್ಣಿನಲ್ಲಿ ಋಷಿ ಭಾವದ ಮಂದಹಾಸ ಅಂತ ಅವರ ನಿರ್ವಾಣದ ಸುದ್ದಿಯನ್ನು ಕೇಳಿದಾಗ ಬರೆದಿರುವಂತಹ ಮಾತು. ಈ ಒಂದು ಮಾತುಗಳು ಕೂಡ, ಈ ಒಂದು ಸಾಲುಗಳು ಕೂಡ ನಮಗೆ ಬ್ರಹ್ಮರ್ಷಿ ದೈವರಾತರು ಎಂತಹ ಮಹಾನ್ ವ್ಯಕ್ತಿಗಳ ಜೀವನದಲ್ಲಿ ಪ್ರಭಾವವನ್ನ ಬೀರುವಂತಹ ವ್ಯಕ್ತಿತ್ವವನ್ನ ತಾವು ಹೊಂದಿದ್ದರು ಅನ್ನೋದನ್ನ ನಮ್ಗೆ ತಿಳಿಸುತ್ತೆ. ಅಷ್ಟೇ ಅಲ್ಲದೆ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಮಾಡಿದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಯಾರಿಗೆ ಗೊತ್ತಿಲ್ಲ. ಆದರೆ ಇಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಂದ ಕೂಡ ಸನ್ಮಾನವನ್ನ ಪಡೆದಂತಹ ಹಾಗೂ ಅವರಿಂದ ಕೂಡ ಈ ಮಾತುಗಳನ್ನ ಹೇಳಿಸಿಕೊಂಡವರು ನಮ್ಮ ಹೆಮ್ಮೆಯ ಬ್ರಹ್ಮರ್ಷಿ ದೈವರಾತರು. ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳ ಅಂತೇವಾಸಿಯಾಗಿ ಅವರೊಂದಿಗೆ ಅರುಣಾಚಲದ ಶ್ರೀ ರಮಣ ಮಹರ್ಷಿಗಳ ಸನ್ನಿಧಿಯಲ್ಲಿ ಕೆಲವು ಕಾಲ ವಾಸ ಮಾಡಿ ಭಕ್ತಿಯಿಂದ ರಮಣರನ್ನ ಸೇವಿಸಿ ಅವರ ದಿವ್ಯಾನುಗ್ರಹಕ್ಕೆ ಪಾತ್ರರಾಗಿ ವೇದ ಮತ್ತು ಉಪನಿಷತ್ತುಗಳ ಜ್ಞಾನದ ಬೆಳಕನ್ನ ಸಾಕ್ಷಾತ್ಕರಿಸಿಕೊಂಡವರು ದೈವರಾತರು ಅಂತ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು 1962ನೇ ಇಸ್ವಿಯ ಹೋಳಿ ಹುಣ್ಣಿಮೆಯಂದು ದಿಲ್ಲಿಯಲ್ಲಿ ಏರ್ಪಡಿಸಿದ ವಿದ್ವತ್ ಸಭೆಯಲ್ಲಿ ದೈವರಾತರ ಪರಿಚಯವನ್ನ ಸ್ವತಃ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಈ ರೀತಿಯಾಗಿ ಮಾಡಿಕೊಡ್ತಾರೆ. ಇದು ಕೂಡ ನಮಗೆ ನಮ್ಮ ಬ್ರಹ್ಮರ್ಷಿ ದೈವರಾತರ ಹಿರಿಮೆ, ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದರ ಒಂದು ಕಿರು ಪರಿಚಯವನ್ನ ನಿಮಗೆ ನೀಡುತ್ತೆ.
ಖಂಡಿತ. ಯಾಕಂತಂದ್ರೆ ನೋಡಿ, ನಾವೆಲ್ಲ ಕೇಳಿದ್ದೀವಿ, ಋಗ್ವೇದ ಮಂತ್ರಗಳಿದೆ, ವಿಶ್ವಾಮಿತ್ರರಿದ್ದಾರೆ, ವಸಿಷ್ಠರಿದ್ದಾರೆ, ಪರಾಶರಿದ್ದಾರೆ, ಇವುಗಳನ್ನೆಲ್ಲ ನಾವು ಕೇಳಿದ್ದೀವಿ. 5000 ವರ್ಷದ ಹಿಂದೆ, 6000 ವರ್ಷದ ಹಿಂದೆ ಮಂತ್ರ ದರ್ಶನ ಆಗಿತ್ತಂತೆ ಅಂತ. ಆದರೆ 19ನೇ ಶತಮಾನದಲ್ಲಿ ಈಗಿನ ಆಧುನಿಕ ಯುಗದಲ್ಲೂ ಕೂಡ ಇಂಥ ದರ್ಶನವನ್ನ ಕಂಡಿದ್ದಾರಲ್ಲ, ನಾವೇ ಪುಣ್ಯವಂತರು ಅಂತ. ಇದು ಕೂಡ ಸಾಧ್ಯ ಇದೆ ಅಂತ ಹೇಳಿರೋದಕ್ಕೆ ಬ್ರಹ್ಮರ್ಷಿ ದೈವರಾತರು ಸಾಕ್ಷಾತ್ ನಿದರ್ಶನ. ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಯಾವುದ್ರಲ್ಲೂ ಕೂಡ ಅವ್ರಿಲ್ಲ ಹೇಳುವಂಥದ್ದಿಲ್ಲ. ವೇದ ಇರ್ಬೋದು, ಕೃಷಿ ಇರ್ಬೋದು, ಚಿತ್ರಕಲೆ ಇರ್ಬೋದು, ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ವೈದ್ಯಕೀಯ ಇರ್ಬೋದು, ಯಾವುದೇ ಸಾಹಿತ್ಯ, ಯಾವುದೇ ಕ್ಷೇತ್ರದಲ್ಲಿ ಕೂಡ ಇಲ್ಲ ಹೇಳುವಂಥದ್ದಿಲ್ಲ.
ಸಾಹಿತ್ಯ ಕೂಡ
ನೋಡಿ, ಅವರಿಗೆ ಇಂಥ ಒಂದು ನವರಾತ್ರಿಯ ದಿವಸ ಮಂತ್ರದರ್ಶನ ಆಗತ್ತೆ. ಆ ಒಂದು ದೇವಿ ಅವರಲ್ಲಿ ಬಂದು ಇಂಥ ಒಂದು ಮಂತ್ರದರ್ಶನ ಆಗಿರುವಂತಹದ್ದು. ಆ ಸಮಯದಲ್ಲಿ ಅವರು ದೇವಿಯ ಆರಾಧನೆ ಮಾಡಿ ತುಂಬ ದೇವಿಯ ಸ್ತೋತ್ರಗಳನ್ನ ಬರೆದಿದ್ದಾರೆ, ದೇವಿಯ ಭಜನೆಗಳನ್ನ ಬರೆದಿದ್ದಾರೆ. ನೀವೆಲ್ಲ ಕೇಳಿರ್ತೀರಿ ಕಾಳಿದಾಸನಿಗೆ ಹೇಗೆ ಅವನು ಕವಿಯಾದ. ಅದೇ ರೀತಿ ಆ ಒಂದು ಸಾಧನೆಯಿಂದ, ಆ ಒಂದು ಭಕ್ತಿಯಿಂದ ನಿಮಗೆ ಖಂಡಿತ ಕೂಡ ಆ ಒಂದು ದೈವರ ಶಕ್ತಿ ನಿಮಗೆ ಬರತ್ತೆ ಹೇಳೋದಕ್ಕೆ ಬ್ರಹ್ಮರ್ಷಿ ದೈವರಾತ್ರೆ ಸಾಕ್ಷಾತ್ ಒಂದು ನಿದರ್ಶನ. ಅವರ ಜೊತೆ ನಾವು ಇಲ್ಲಿದ್ದೀವಿ, ಅವರ ಕುಟುಂಬದಲ್ಲಿ ನಾವು ಹುಟ್ಟಿದ್ದೀವಿ ಅಂತ ಹೇಳೋಳಕ್ಕೆ ತುಂಬಾ ಸಂತೋಷ ಆಗ್ತದೆ. ಆದ್ದರಿಂದ ನಾವು ಇವತ್ತಿನ ದಿವಸ ಬ್ರಹ್ಮರ್ಷಿ ದೈವರಾತ್ರ ಕುರಿತು ಒಂದು ಕಥಾ ಸಂಕಲನವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಇವತ್ತಿನಿಂದ ಒಂದೊಂದೇ ಎಪಿಸೋಡ್ಸ್ ಮೂಲಕ ನಿಮಗೆ ಈ ಒಂದು ಕಥಾ ಸಂಕಲನವನ್ನ ಮಾಡ್ತಾ ಇದ್ದೇವೆ.
ಹೌದು, ಈಗಾಗಲೇ ಈ ಎಲ್ಲ ಮಾತುಗಳನ್ನ ಕೇಳಿದಾಗ ನಿಮ್ಮಲ್ಲಿಯೂ ಆ ಕಾತರತೆ ಹೆಚ್ಚಾಗಿರ್ಬೋದು. ಏನಿದು ವೇದ ಮಂತ್ರ ದರ್ಶನ ಅಂದ್ರೆ ಏನು, ಹೇಗೆ ಆಯ್ತು, ಈಗಾಗಲೇ ಇಂತಹ ಎಲ್ಲಾ ಮಹಾನ್ ವ್ಯಕ್ತಿಗಳು ಇವ್ರ ಬಗ್ಗೆ ಇಷ್ಟು ಹಾಡಿ ಹೊಗಳಿದ್ದಾರೆ ಅಂತಂದ್ರೆ ಆ ವ್ಯಕ್ತಿ ಹುಟ್ಟಿದ್ದು ಎಲ್ಲಿ, ಬೆಳೆದಿದ್ದು ಹೇಗೆ, ಯಾವ ಗುರುಗಳ ಬಳಿ ಹೇಗೆ ಹೇಗೆ ಅವರು ತಮ್ಮ ಸಮಯವನ್ನ ಕಳೆದ್ರು, ಯಾವ ರೀತಿಯಲ್ಲಿ ಈ ಸಾಧನೆಯನ್ನ ಮಾಡಿದ್ರು, ಅದರ ನಂತರದಲ್ಲಿ ಅವರ ಜೀವನ ಹೇಗಿತ್ತು, ಇದೆಲ್ಲವನ್ನ ತಿಳಿದುಕೊಳ್ಳುವಂತಹ ಕಾತರ ನಿಮ್ಮಲ್ಲೂ ಇರ್ಬೋದು. ಈ ವಿಷಯವನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವ ಕಾತರ ನಮ್ಮಲ್ಲಿಯೂ ಇದೆ. ಹಾಗಾಗಿ ಮುಂಬರುವಂತಹ ಸಂಚಿಕೆಗಳಲ್ಲಿ ನಾವು ಪೂರ್ತಿಯಾಗಿ ದೈವರಾತರ ಹುಟ್ಟಿನಿಂದ ಹಿಡಿದು ನಿರ್ವಾಣದ ತನಕ ಅವರ ಜೀವನದ ಒಂದು ಕಥಾ ಮಾಲಿಕೆಯ ರೂಪದಲ್ಲಿ ನಿಮ್ಮೆದುರು ಇದನ್ನ ತಂದಿಡ್ತೇವೆ. ಅದಕ್ಕೂ ಮೊದಲು ದೈವರಾತರ ಬಗ್ಗೆ ನಮ್ಮ ಭಾರತದ ಹೆಮ್ಮೆಯ ಒಂದು ವಿದ್ಯೆಯಲ್ಲಿ ಕೃಷಿಯನ್ನೇ ಕ್ರಾಂತಿಯನ್ನೇ ಮಾಡಿದಂತಹ ಡಾಕ್ಟರ್ ಪಂಡಿತ್ ಮದನ್ ಮೋಹನ್ ಮಾಲವೀಯ ಅವರು ಏನ್ ಹೇಳಿದ್ದಾರೆ ಅಂತ ಕೇಳ್ಕೊಳ್ಳೋಣ. ಯಾಕಂದ್ರೆ BHU ಅನ್ನುವಂಥದ್ದು, ಬನಾರಸ್ ಹಿಂದೂ ಯೂನಿವರ್ಸಿಟಿ ಅನ್ನೋದು ಇವತ್ತಿಗೂ ಕೂಡ ಅತ್ಯಂತ ಒಂದು ಪ್ರತಿಷ್ಠಿತವಾದಂತಹ ವಿದ್ಯಾಸಂಸ್ಥೆ. ಈ ಪ್ರತಿಷ್ಠಿತವಾದಂತಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದಂತಹ ಮಹಾನ್ ವ್ಯಕ್ತಿಗಳಾದಂತಹ ಪಂಡಿತ್ ಮದನ್ ಮೋಹನ್ ಮಾಲವೀಯ ಅವರು ಬ್ರಹ್ಮರ್ಷಿ ದೈವರಾತ್ರನ್ನ ಗುರು ಸ್ವರೂಪಿಯಾಗಿ ಭಾವಿಸಿದ್ದಷ್ಟೇ ಅಲ್ಲದೆ ಅವರ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ನೋಡೋಣ. ದೈವರಾತರು ಯೋಗಿಯು, ತಪಸ್ವಿಯು ಮತ್ತು ಉನ್ನತ ವೇದ ವಿದ್ವಾಂಸರು. ಅವರೊಬ್ಬ ಆದರಣೀಯ ಘನ ವ್ಯಕ್ತಿತ್ವದವರು ಆಗಿದ್ದಾರೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಉನ್ನತ ವಿದ್ವಾಂಸರ ಜತೆಗೂಡಿ ನಾನು ಅವರೊಂದಿಗೆ ಹಲವು ವಿಷಯಗಳ ಕುರಿತು ಸಂವಹನ ನಡೆಸಿದ್ದೇನೆ. ಅವರ ಅಪಾರ ಜ್ಞಾನ ಮತ್ತು ವಿದ್ಯೆಗಳಿಗೆ ಬೆರಗಾಗಿದ್ದೇನೆ.
ನನ್ನ ವಿನಂತಿಯ ಮೇರೆಗೆ ಅವರು ವಿಶ್ವವಿದ್ಯಾಲಯದಲ್ಲಿ 2 ತಿಂಗಳುಗಳ ಕಾಲ ತಂಗಿದ್ದರು. ನಾನು ಅವರೊಂದಿಗೆ ಹಲವು ಮುಸ್ಸಂಜೆಗಳನ್ನು ಸಂತೋಷದಿಂದ ಕಳೆದಿದ್ದೇನೆ. ಎಂತಹ ಅದ್ಭುತವಾದ ಮಾತುಗಳು. ನಾವು ಈಗಿನ ಒಂದು ಮಹಾನ್ ವ್ಯಕ್ತಿಗಳೊಂದಿಗೆ ಒಂದು ಆಟೋಗ್ರಾಫನ್ನು, ಅವರ ಒಂದು ಹಸ್ತಾಕ್ಷರವನ್ನು ಪಡೆಯಲಿಕ್ಕೆ ಎಷ್ಟು ಬಯಸ್ತೇವೆ, ಅಂಥದ್ರಲ್ಲಿ ಹೀಗೆ ನಮ್ಮ ದೇಶದ ಹೆಮ್ಮೆಯ ಮಹಾನ್ ವ್ಯಕ್ತಿಗಳೆಲ್ಲರೂ ಕೂಡ ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಈ ರೀತಿಯಾಗಿ ಹಾಡಿ ಹೊಗಳಿ ಬರೆದಿರುವಾಗ ಅಲ್ಲಿಯೇ ನಾವು ಅರ್ಥ ಮಾಡ್ಕೊಳ್ಬಹುದು ಬ್ರಹ್ಮರ್ಷಿ ದೈವರಾತರ ವ್ಯಕ್ತಿತ್ವ ಎಂತಹ ಅಪಾರವಾದದ್ದಾಗಿತ್ತು ಅಂತ. ಸೊ ಇಂತಹ ದೈವರಾತರ ಜೀವನದ ಬಗ್ಗೆ ನಾವು ತಿಳಿಯೋಣ, ತಿಳಿಯುವ ಪ್ರಯತ್ನವನ್ನ ಮಾಡೋಣ. ಯಾಕಂತಂದ್ರೆ ಆ ಒಂದು ಬ್ರಹ್ಮರ್ಷಿ ದೈವರಾತರ ಕಥೆಯನ್ನ ಕೇಳ್ತಾ ನಾವು ನೀವೆಲ್ಲರೂ ಅವರೇ ಆಗೋಣ. ಅವರ ಚೈತನ್ಯ, ಅವರ ಒಂದು ಜ್ಞಾನ, ಅವರು ಬದುಕಿದ ರೀತಿ, ಅವರ ಆದರ್ಶಗಳನ್ನ ನಮ್ಮ ನಿಮ್ಮೆಲ್ಲರಲ್ಲೂ ಅಳವಡಿಸಿಕೊಂಡು ಈ ಲೋಕಕ್ಕೆ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಮತ್ತೆ ಪುನಃ ಬ್ರಹ್ಮರ್ಷಿ ದೈವರಾತರಂತಹ ವ್ಯಕ್ತಿಗಳು ಪುನಃ ಭೂಮಿ ಮೇಲೆ ಬರುವಂತಹ ಆಗ್ಲಿ, ಪುನಃ ಮತ್ತೆ ವೇದಘೋಷ ಎಲ್ಲ ಕಡೆಯಲ್ಲಿ ಬೆಳಗುವಂತಾಗ್ಲಿ, ಮತ್ತೆ ಪುನಃ ನಮ್ಮ ಭಾರತದ ಸುವರ್ಣ ಯುಗ ಏನಿತ್ತು ಅದು ಮತ್ತೆ ಪುನಃ ನಾವು ನೀವು ಎಲ್ಲರೂ ಕೂಡ ನೋಡಿ ಕಣ್ತುಂಬಿಕೊಳ್ಳುವಂತಾಗ್ಲಿ ಅನ್ನೋದೇ ಈ ಒಂದು ಕಥಾಮಾಲಿಕೆಯ ಉದ್ದೇಶ.
ನಮಸ್ಕಾರ.
ನಮಸ್ಕಾರ.